ಬಿಸಿಯೂಟ ಸೇವಿಸಿ ಅಸ್ವಸ್ಥಗೊಂಡ ವಿದ್ಯಾರ್ಥಿಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಮಾನತುಗೊಂಡಿದ್ದ ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿಯನ್ನು ಮರಳಿ ಕರ್ತವ್ಯಕ್ಕೆ ನಿಯೋಜಿಸುವಂತೆ ಒತ್ತಾಯಿಸಿ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಗ್ರಾಮಸ್ಥರು ಸೇರಿ ಮಂಗಳವಾರ ದಿಢೀರನೆ ಶಾಲೆ ಗೇಟಿಗೆ ಬೀಗ ಜಡಿದು ಪ್ರತಿಭಟಿಸಿದ ಪ್ರಸಂಗ ಜರುಗಿತು. ಬಿಸಿಯೂಟ ತಯಾರಿಸಿದ ಅಡುಗೆ ಸಿಬ್ಬಂದಿ ಹಾಗೂ ಸಾಂಬಾರಿಗೆ ಬಳಸಲು ಖಾರದ ಪುಡಿ ತಂದ ಶಿಕ್ಷಕ ನೇರ ಹೊಣೆಗಾರರಾಗಿದ್ದಾರೆ. ಆದರೆ ಅಮಾಯಕರಾದ ಮುಖ್ಯ ಶಿಕ್ಷಕಿ ಮಂಜುಳಾ ಅವರನ್ನು ಅಮಾನತು ಮಾಡಿದ ಡಿಡಿಪಿಐ ಕ್ರಮವನ್ನು ಖಂಡಿಸಿದರು. ಅಮಾನತು ಆದೇಶ ಹಿಂಪಡೆದು ಮರಳಿ ಶಾಲೆಯ ಕರ್ತವ್ಯಕ್ಕೆ ಹಾಜರಾಗುವಂತೆ ಆದೇಶ ನೀಡಬೇಕು. ಅಲ್ಲಿಯವರೆಗೂ ಶಾಲೆ ತೆರೆಯದಂತೆ ಪಟ್ಟು ಹಿಡಿದು ಧರಣಿ ಕುಳಿತರು. ವಿಷಯ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಶಿಕ್ಷಣಾಧಿಕಾರಿಗಳ ಕಚೇರಿಯ ಸಿಬ್ಬಂದಿ ಹಾಗೂ ಕುಷ್ಟಗಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಲ್ಲಪ್ಪ ಕುದುರಿ ಹಾಗೂ ಕೆಲ ಪದಾಧಿಕಾರಿಗಳು ಆಗಮಿಸಿ ಶಾಲೆಯನ್ನು ಬಂದ್ ಮಾಡಿಸುವುದು ಕಾನೂನು ಪ್ರಕಾರ ಅಪರಾಧ, ಜೊತೆಗೆ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಕೊಡಬೇಡಿ ಎಂದು ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಂಡರು. ಆದರೆ ಮನವಿಗೆ ಯಾವುದೇ ರೀತಿಯ ಕಿವಿಗೊಡದ ಗ್ರಾಮಸ್ಥರು ಮುಖ್ಯ ಶಿಕ್ಷಕಿ ಅಮಾನತು ಹಿಂಪಡೆದು ಅವರಿಗೆ ಶಾಲೆಗೆ ಹಾಜರಾಗುವಂತೆ ಆದೇಶ ಬರುವವರೆಗೂ ಶಾಲೆ ತೆರೆದು ಮುನ್ನಡೆಸಲು ಅವಕಾಶ ಕೊಡುವುದಿಲ್ಲ, ಅಲ್ಲಿಯವರೆಗೂ ಪ್ರತಿಭಟನೆ ಮುಂದುವರಿಯಲಿದೆ ಎಂದು ಶಿಕ್ಷಣಾಧಿಕಾರಿಗಳ ಕಚೇರಿ ಸಿಬ್ಬಂದಿಗೆ ಸ್ಪಷ್ಟಪಡಿಸಿದರು. ಬಳಿಕ ವಿಷಯ ತಿಳಿದು ಪ್ರತಿಭಟನೆ ಸ್ಥಳಕ್ಕೆ ಕುಷ್ಟಗಿ ಪೊಲೀಸರು ಆಗಮಿಸುತ್ತಿದ್ದಂತೆ ಮಕ್ಕಳು ಸಮೇತ ಗ್ರಾಮಸ್ಥರು ಕಾಲಿಗೆ ಬುದ್ಧಿ ಹೇಳಿದರು. ಬಳಿಕ ಶಾಲೆಯ ಗೇಟ್ ತೆರೆಯಲಾಯಿತು ಎಂದು ಗ್ರಾಮದ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಒಟ್ಟಾರೆ ಶಾಲೆಯ ಬಿಸಿಯೂಟ ಅವಾಂತರ ಘಟನೆ ಬಳಿಕ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ನಾನಾ ರೀತಿಯ ಬದಲಾವಣೆ ಗಾಳಿ ಬೀಸಿರುವುದಂತೂ ಸತ್ಯ.
ಸಸ್ಪೆಂಡ್ ಮಾಡ್ರಿ.
ಹ್ಞೂ ಸರ್.
ಫಿಸಿಕಲ್ ಸ್ಕೂಲ್ ಒಳಗಿಲ್ಲ.
ಹೌದು ಸರ್.
ಈಗ ಇದು ತಪ್ಪು ಟೀಚರ್ ಇಲ್ರಿ, ಇದ್ರಾಗ ತಪ್ಪು ಇದ್ದದ ಬೇರೆದಾರ್ದು. ಅಡುಗೆ ಮಾಡ್ರೆ ತಪ್ಪು ಇಟ್ಕೊಂಡು ಟೀಚರ್ ಸಸ್ಪೆಂಡ್ ಮಾಡ್ರಿ. ಹಂಗಾಗಿ ಈಗ ಮಕ್ಕಳೆಲ್ಲ ಸ್ಟ್ರೈಕ್ ಮಾಡಕತ್ತೀವಿ ಈಗ.
ಹೌದು.
ಇಲ್ಲೇ ಮಕ್ಕಳು ಮತ್ತು ಗ್ರಾಮಸ್ಥರು ಎಲ್ಲರೂ ಸ್ಟ್ರೈಕ್ ಮಾಡಕತ್ತಾರೆ ಈಗ ಇಲ್ಲಿ.
ಹ್ಞೂ.
ಅದ್ರ ಸಂಬಂಧ ಏನಾಯ್ತೀವಿ, ಇಲ್ಲೇ ಮಕ್ಕಳಿಗೆ ತೊಂದರೆ ಆಗತೈತಿ ಈಗ. ಅದು ಇಷ್ಟೊತ್ತು PO ಹೇಳಿದ್ರೆ PO ಬಂದಿಲ್ಲ ಈಗ. ಇವ್ರು ಬಂದು ಹೇಳಕತ್ತಾರ ಇಲ್ಲ, ಯಾವ್ದೋ ಒಂದು ಎಕ್ಸಾಮ್ ಡ್ಯೂಟಿ ಆಗ್ಯದಲ್ಲ, ಬರಕ್ಕಾಗಲ್ಲ ಅವ್ರಿಗೆ ಅಂತ ಹೇಳಕತ್ತಾರ ಈಗ. ಅದಕ್ಕೆ ನಾವ್ ಏನ್ ಹೇಳಕತ್ತೀವಿ ಈಗ, ಮಕ್ಕಳನ್ನೆಲ್ಲ ಮನೆಗೆ ಕಳಿಸ್ತೀವಿ ಈಗ. ವಾಪಸ್ ಟೀಚರ್ ಡ್ಯೂಟಿಗೆ ತಗೊಂಡಲ್ಲಿವರೆಗಿನ ಸಾಲಿ ಬಂದ್ ಮಾಡ್ತೀವಿ ಈಗ.
ಸಾಲಿ ಬಂದು ಕಂಟಿನ್ಯೂ.
ಕಂಟಿನ್ಯೂ ಬಂದ್ ಇರ್ತಾರೆ ಶಾಲೆಗೆ.
DDP ಬಂದ ಸ್ಟೇಟ್ಮೆಂಟ್ ಕೊಡಪ್ಪ.
ಅದ DDP ಬರ್ಬೇಕಂತ ಹೇಳ್ರಿ.
DDP ಬಂದ ಸ್ಟೇಟ್ಮೆಂಟ್ ಕೊಡತನ ಸಾಲಿ ಬಂದು.
ನೌಕರಿ ಮಾಡ್ರಿ ಏನ್ ಮಾಡ್ತಾರ್ರಿ?
ಬಂದ್ ಮಾಡ್ತಾರೆ.
ಸಣ್ಣಪ್ಪ.
ಅವ್ರು ಮಾಡಂತ ಕೆಲಸ ಮಾಡ್ತಿರ್ತಾರೆ. ಇವ್ರು ನಾವ್ ನಮ್ಮಂತರ ನಡ್ಬರ್ಕ್ ಲಕ್ ಇಡ್ಸಿದ್ರ ಅವ್ರು ನೌಕರಿ ಮಾಡ್ರಿ ಏನ್ ಮಾಡೋದು?